ವಿಶಾಲವಾದ ಆ ಕೋಣೆಯ ಬಾಗಿಲಲ್ಲೇ ಅವಳಿಗಾಗಿ ಕಾಯುತ್ತ ನಿಂತಿದ್ದರು ಪೊಲೀಸ್ ಕಮಿಷನರ್ ಧರಣಿ. ಪಾಲಿ ಮತ್ತು ಶರದ್ಯಾಮಿನಿ ಇಬ್ಬರೂ ಒಂದೇ ಬಣ್ಣದ ದಿರಿಸು ಧರಿಸಿ ನಡೆದು ಬರುತ್ತಿದ್ದುದೇ ಅವರಲ್ಲಿ ಮೊದಲ ಅಚ್ಚರಿ ಮೂಡಿಸಿತ್ತು. ಹಾಲ್ನೊಳಕ್ಕೆ ಬಂದವಳ ಮುಖದಲ್ಲಿ ನಗೆ, ಕಣ್ಣುಗಳಲ್ಲಿ ಶುದ್ಧ ನಿರ್ಭಯ ಇದ್ದವು. I am ಧರಣಿ ಅಂತ ಆರಂಭಿಸಿ ಅಲ್ಲಿದ್ದವರನ್ನೆಲ್ಲ ಪರಿಚಯಿಸಿದ್ದರು ಕಮಿಷನರ್. ಎಲ್ಲೂ ಕೂಡ ಯಾಮಿನಿಯ ಗೌರವಕ್ಕೆ ಚ್ಯುತಿ ತರುವಂತಹುದೇನೂ ಇರಲಿಲ್ಲ. ಹಾಲ್ನ ಮಧ್ಯದಲ್ಲಿ ಅವಳಿಗೊಂದು ಕುರ್ಚಿ ಹಾಕಲಾಗಿತ್ತು. ಅವಳ ಎದುರಿನಲ್ಲಿ ಅರ್ಧ ವೃತ್ತಾಕಾರವಾಗಿ ಉಳಿದವರೆಲ್ಲ ಕುರ್ಚಿ ಹಾಕಿಕೊಂಡಿದ್ದರು. Commissioner Dharani, DCP, ACP Patil, inspector Pali Devadhara ಮತ್ತು ಒಬ್ಬ ಪಾಲಿಗ್ರಾಫಿಸ್ಟ್. ಆತನನ್ನು ವಿಶೇಷವಾಗಿ ಕರೆಸಲಾಗಿತ್ತು. ಸುಳ್ಳು ಪತ್ತೆ ಮಾಡುವ ಯಂತ್ರದ ಅವಶ್ಯಕತೆ ಬಿದ್ದರೆ ಇರಲಿ ಎಂಬಂತೆ ಎಲ್ಲರೂ ತಂತಮ್ಮ ಕುರ್ಚಿಗಳಲ್ಲಿ ಕೂಡುತ್ತಿದ್ದಂತೆಯೇ ಒಂದಿಷ್ಟೂ ಸಂಕೋಚವಿಲ್ಲದೆ ತನ್ನ ಬ್ಯಾಗ್ನಿಂದ ಪ್ಯಾಕೆಟ್ ಹೊರತೆಗೆದು ಮೊದಲ ಸಿಗರೇಟು ಹಚ್ಚಿಕೊಂಡಳು ಯಾಮಿನಿ. ಸರ್ಕಾರಿ ಕಚೇರಿಯಲ್ಲಿ ಸಿಗರೇಟು ಸೇದುವ ಹಾಗಿಲ್ಲ ಮೇಡಮ್ ಅಂದ ಪಾಲಿ. ನೀವು ಕೇಸು ಹಾಕಬಹುದು, ದಂಡ ಕಟ್ತೀನಿ, ಬಂದ ವಿಷಯ ಮಾತಾಡೋಣ್ವಾ? ಅವಳ ಮೊಟ್ಟ ಮೊದಲ ಚಾಲ ಕಂಡೆ ಕಮಿಷನರ್ ಧರಣಿ ನಿಬ್ಬೆರಗಾಗಿದ್ದರು. ಇವಳು ಸುಲಭಕ್ಕೆ ಮಣಿಯುವವಳಲ್ಲ ಅನ್ನಿಸಿಬಿಟ್ಟಿತು. ನೀವು ಮಿಲಿಂದ್ ಬೋಪಯ್ಯನ ಜೊತೆ ಯಾವ ಥರ ಸಂಬಂಧ ಇಟ್ಕೊಂಡಿದ್ರಿ ಮಿಸ್? ಮೊದಲ ಪ್ರಶ್ನೆ ಕೇಳಿದ್ದು ACP Patil. ಗಂಡಸರ ಜೊತೆ ಹೆಂಗಸರಿಟ್ಕೋತಾರಲ್ಲ, ಎಕ್ಸಾಕ್ಟ್ಲಿ ಅಂಥದ್ದೇ. ಅವರ ಜೊತೆ ಮಲಗ್ತಿದ್ದೆ. ಈಗೊಂದು 1.5 ವರ್ಷದಿಂದಲೂ ಅದಿತ್ತು. I liked it ಅಂದಳು. ಒಂದು ಸಲ ತನ್ನೆದುರಿಗೆ ಕುಳಿತವರನ್ನೆಲ್ಲ ನೋಡಿ ಸಿಗರೇಟಿನದೊಂದು ಡ್ರ್ಯಾಗ್ ಎಳೆದು ಹೊಗೆ ಬಿಡುತ್ತಾ, ಮಿಲಿಂದ್ಗೆ ಹೊಸದೇನನ್ನ ಮಾಡಿದ್ರೂ ಇಷ್ಟವಾಗ್ತಿತ್ತು ಗೊತ್ತಲ್ಲ, ಎಕ್ಸ್ಪೆರಿಮೆಂಟ್ಸ್. ನನಗೆ ಆ ಥರದ ಗಂಡಸು ಅಂದರೆ ಇಷ್ಟ, ತುಂಬ ಚೆನ್ನಾಗಿರ್ತಿತ್ತು ಅವನ ಜೊತೆ ಪ್ರತಿ ಸಲ ಎಕ್ಸ್ಪೆರಿಮೆಂಟ್ಸ್ ಅಂದಳು. ನಿಮ್ಮಿಬ್ಬರ ಮಧ್ಯೆ ಯಾವತ್ತಾದರೂ ಸ್ಯಾಡೋ ಮ್ಯಾಸೋಕಿಸ್ಟಿಕ್ ಎಕ್ಸ್ಪೆರಿಮೆಂಟ್ ಕೂಡ ನಡೆದಿತ್ತಾ? ಶುದ್ಧ ಸೈಕಾಲಜಿಸ್ಟನ್ನ ಧಾಟಿಯಲ್ಲಿ ಕೇಳಿದರು ಧರಣಿ.
ಈ ಬಾರಿ ಅವಳ ಹಣೆಯ ಮೇಲೆ ಎರಡು ಗೆರೆ ಮೂಡಿ ಅಲ್ಲೇ ಕರಗಿದವು. ಹಂಗಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನೇರವಾಗಿ ಕೇಳಿ ಮಿಸ್ಟರ್ ಧರಣಿ ಅಂದಳು. ಯಾವತ್ತಾದರೂ ನೀವು ಮಿಲಿಂದನ ಕೈಗಳನ್ನು ಹಾಗೆ ಎಕ್ಸ್ಪೆರಿಮೆಂಟ್ ಮಾಡುವಾಗ ಸ್ಕಾರ್ಫ್ನಿಂದ ಕಟ್ಟಿ ಹಾಕಿದ್ರಾ? ಅಗತ್ಯಕ್ಕಿಂತ ಸ್ಪಷ್ಟವಾಗಿ ಕೇಳಿದ್ದ ಪಾಲಿ. ಇನ್ಸ್ಪೆಕ್ಟರ್, ಮಿಲಿಂದನ ಕೈಗಳನ್ನು ನಾನು ಯಾವತ್ತೂ ಕಟ್ಟಿ ಹಾಕಿರಲಿಲ್ಲ. ಕೈ ಕಟ್ಟಿ ಹಾಕಿದ ಮೇಲೆ ಗಂಡಸು ಖುಷಿ ಕೊಡಲ್ಲ. ಮಿಲಿಂದ್ ಆ ವಿಷಯದಲ್ಲಿ ಎಕ್ಸಲೆಂಟ್ ಆಗಿದ್ದ. ನಂಗೂ ಅಷ್ಟೆ, ಕೈಗಳು ಫ್ರೀ ಆಗಿದ್ರೇನೇ ಇಷ್ಟ ಅಂದು ಸಿಗರೇಟ್ ಆರಿಸಿದಳು. ನಿಮ್ಮ ಕಾದಂಬರಿಯಲ್ಲಿ ಬಿಳಿ ಸ್ಕಾರ್ಫ್ ಬಗ್ಗೆ ಬರಿತೀರಿ ಪ್ರಶ್ನಿಸಿದ್ದರು ಪಾಟೀಲ್. ಹಿತ್ತಾಳೆ ಮಂಚದ ಬಗ್ಗೇನೂ ಬರ್ದಿದ್ದೀನಿ. ತುಂಬ ರೆಗ್ಯುಲರ್ ಆಗೇನು ನಾನು ಡ್ರಗ್ಸ್ ತಗೊಳ್ಳಲ್ಲ, ಆದರೆ ಕೊಕೇನ್ ತಗೊಂಡಾಗ ಎಕ್ಸ್ಪೆರಿಮೆಂಟಿಂಗ್ ಚೆನ್ನಾಗಿರುತ್ತೆ. ಯಾರು ಇಲ್ದಿರೋ ಬಂಗ್ಲೇಲಿ ಇಬ್ಬರೇ ಇರೋದು, ಒಂದು ಹೊತ್ತಿನಲ್ಲಿ ಗಂಡಸಿನ ಕೊಲೆ ಆಗೋದು, ಒಂದೇ ಒಂದು ಸಾಕ್ಷ್ಯನೂ ಸಿಗದೇ ಇರೋದು. ಎಸ್, ಅದನ್ನೆಲ್ಲ ಬರ್ದಿದ್ದೀನಿ. ಅದರರ್ಥ ನಾನು ಬರೆದ ರೀತಿಯಲ್ಲೇ ಮಿಲಿಂದನ ಕೊಲೆ ಮಾಡಿದ್ದೀನಿ ಅಂತಾನ ನಿಮ್ಮ ವಾದ? ಕೊಲೆ ಮಾಡೋಳ್ಯಾರಾದರೂ ಹಾಗೆ ಬರ್ದಿಟ್ಟು ಮಾಡ್ತಾಳ? ಅಷ್ಟು ಸ್ಟುಪಿಡ್ ಅನ್ಕೊಂಡ್ರ ನನ್ನನ್ನ? ಕೇಳಿದಳು ಹೊಸ ಸಿಗರೇಟ್ ಹಚ್ಚುತ್ತಾ. ಸ್ಟುಪಿಡ್ ಅಲ್ಲ, ಆದ್ದರಿಂದಲೇ ಮೊದಲೇ ಬರೆದಿಟ್ಟು ಕೊಲೆ ಮಾಡಿದ್ದೀರಾ miss Sharadyamini. You are intelligent. ನಾಳೆ ಪೊಲೀಸರು ಪ್ರಶ್ನೆ ಮಾಡಿದಾಗ ಇಂಥದ್ದೊಂದು ಉತ್ತರ ಕೊಡೋಕೆ ಅಂತಲೇ ಎಲ್ಲವನ್ನು ಬರೆದಿಟ್ಟಿದ್ದೀರಾ. ಅತ್ಯದ್ಭುತವಾದೊಂದು ನೆಪ, ಒಂದು ಅಲಬೈ ಸೃಷ್ಟಿಸಿಕೊಂಡಿದ್ದೀರಾ. ಡಿಸಿಪಿಯ ದನಿಯಲ್ಲಿ ಉದ್ವೇಗವಿತ್ತು. ಅವಳು ನಕ್ಕು ಬಿಟ್ಟಳು. ಡಿಸಿಪಿ ಕೇಳಿದ ಪ್ರಶ್ನೆಗಳಲ್ಲಿ ಆಪಾದನೆಗಳಿದ್ದುವು, ನೇರ ನೇರ ಪ್ರಶ್ನೆಗಳಿರಲಿಲ್ಲ. ಆಪಾದನೆಗೆ ಉತ್ತರಿಸಬೇಕಿಲ್ಲ ಅಂದುಕೊಂಡಳೇನೋ. ಯಾಮಿನಿ, ಹಾಕಿ ಪ್ಲೇಯರ್ ಸಿಮ್ರಂಜಿತ್ ಸಿಂಗ್ ಸತ್ತು ಹೋದಾಗ ನಿಮಗೆ ದುಃಖ ಆಗಿತ್ತಾ? ಪಾಲಿ ಥಟ್ಟನೇ ಸಬ್ಜೆಕ್ಟು ಬದಲಿಸಿತ. ಆಗಿತ್ತು. I was hurt. ಯಾಕೆಂದ್ರೆ ಅವನನ್ನ ನಾನು ಪ್ರೀತಿಸಿದ್ದೆ ಅಂದಳು. ನಿನ್ನೆ ನಾನು ಮಿಲಿಂದ್ ಬೋಪಯ್ಯನ ಕೊಲೆಯಾಗಿದೆ ಅಂದಾಗ ನೀವು ಹರ್ಟ್ ಆಗಲಿಲ್ಲ. ಚಿಕ್ಕದೊಂದು ಸರ್ಪ್ರೈಸ್ ಮಾತ್ರ ಇತ್ತು ನಿಮ್ಮ ಮುಖದಲ್ಲಿ ಅಲ್ವಾ? ಕೇಳಿದ ಪಾಲಿ. ಕರೆಕ್ಟ್. ಯಾರೋ ಈ ಕೊಲೆನ ನಾನು ಬರೆದ ಥರಾನೇ ಮಾಡಿದರಲ್ಲ ಅನ್ನೋ ಸರ್ಪ್ರೈಸ್ ಮಾತ್ರ ಆಗಿತ್ತು ನನಗೆ. ತುಂಬ ಹರ್ಟ್ ಆಗಿರಲಿಲ್ಲ, ಈಗಲೂ ಆಗಿಲ್ಲ. ಯಾಕೆಂದರೆ ಮಿಲಿಂದನ ನಾನು ಪ್ರೀತಿಸ್ತಿರ್ಲಿಲ್ಲ. ಆರ್ಟ್ ಫಿಲ್ಮ್ನಲ್ಲಿ ಆ್ಯಕ್ಟ್ ಮಾಡೋ ಶ್ರೀಮಂತ ಒಬ್ಬಂಟಿಗನ ಬಗ್ಗೆ ಕಾದಂಬರಿ ಬರಿಬೇಕು ಅನ್ನೋ ಕಾರಣಕ್ಕೇನೆ ಅವನ ಕ್ಲಬ್ಬಿಗೆ ಹೋಗಿ ಅವನನ್ನು 1.5 ವರ್ಷದ ಕೆಳಗೆ ಪರಿಚಯ ಮಾಡಿಕೊಂಡೆ. ಆರಂಭದಲ್ಲೇ ಅವನಿಗೂ ನನಗೂ ಸಂಬಂಧ ಬೆಳೆತು, ಫಿಸಿಕಲ್ ರಿಲೇಶನ್ಶಿಪ್ ಅಂದಳು.
ಪ್ರೀತಿಸ್ತೇನೆ ಮಿಲಿಂದ್ ಬೋಪಯ್ಯನ ಜೊತೆ ಮಲಗಿದ್ರಿ ಆರೋಪಿಸಿದ ಪಾಲಿ. ನೀವು ಆ ಥರದ ಸಂಬಂಧಗಳನ್ನು ಇಟ್ಕೊಂಡಿಲ್ವಾ ಇನ್ಸ್ಪೆಕ್ಟರ್ ಪಾಲಿ? ಜಸ್ಟ್ ಫಿಸಿಕಲ್, ಚೆನ್ನಾಗಿರುತ್ತೆ ಅದು. ನನ್ನಂಥ ರೈಟರ್ಸ್ಗೆ ಬೇಕೂ ಆಗುತ್ತೆ. ಅಂಥದ್ದೊಂದು ಸಂಬಂಧ ಹೇಗಿರುತ್ತೆ ಅಂತ ಗೊತ್ತಾಗ್ದೇನೆ ಅದ್ರ ಬಗ್ಗೆ ಬರೆಯೋದು ಕಷ್ಟ ನೋಡಿ. ಅದಕ್ಕೇನೆ ಎಕ್ಸ್ಪೆರಿಮೆಂಟ್ ಮಾಡೋದು ನಾನು. ನನಗೆ ಸಿಗೋ ಜನರನ್ನ, ನಾನು ಹುಡುಕೊಂಡು ಹೋಗೋ ಜನರನ್ನ ನಾನು ನನ್ನ ಬರವಣಿಗೆಗೆ ಉಪಯೋಗಿಸ್ತೀನಿ. ಬೈ the by, ನಾನು ಲೈ ಡಿಟೆಕ್ಟರ್ ಟೆಸ್ಟ್ ತಗೋಬಹುದಲ್ವಾ? ಸುಳ್ಳು ಹೇಳಿದರೆ ಕಂಡು ಹಿಡಿದು ಬಿಡೋ ಯಂತ್ರ ಇದೆಯಲ್ಲ ಅಂದು ಬಿಟ್ಟಳು ಶರತ್ ಯಾಮಿನಿ. ಅಲ್ಲಿದ್ದವರೆಲ್ಲ ದಿಗ್ಭ್ರಾಂತಗೊಂಡಿದ್ದರು. ಪಾಲಿ ಒಂದು ನಿರ್ಣಯಕ್ಕೆ ಬರತೊಡಗಿದ್ದ. ಅವಳ ಬಾಯಿಂದ ಲೈ ಡಿಟೆಕ್ಟರ್ ಯಂತ್ರದ ಬಗ್ಗೆ ಹೊರಟ ಮಾತು ಕೇಳಿ ಕಮಿಷನರ್ ಧರಣಿ ದಿಗ್ಭ್ರಾಂತರಾಗಿದ್ದರು. ಅವಳನ್ನು ಹೀಗೇ ಕೂಡಿಸಿಕೊಂಡು ಎಷ್ಟು ಸಾವಿರ ಪ್ರಶ್ನೆ ಕೇಳಿದರೂ ಅವಳು ಸಿಕ್ಕಿ ಹಾಕಿಕೊಳ್ಳುವ ಹೆಂಗಸಲ್ಲ ಎಂಬುದು ಅವರಿಗೆ ಖಚಿತವಾಗಿತ್ತು. ಕೊಲೆಯಾದ ರಾತ್ರಿ ಮಿಲಿಂದ್ ಕೋಕೇನ್ ಎಂಬ ಡ್ರಗ್ಸ್ ಸೇವಿಸಿದ್ದ. ಇವಳೂ ಸೇವಿಸಿದ್ದಳಾ? ಅಫ್ಕೋರ್ಸ್, ಯಾವತ್ತೂ ನಾನು ಡ್ರಗ್ಸ್ ತಗೊಳ್ಳೋದನ್ನ ಹ್ಯಾಬಿಟ್ ಮಾಡಿಕೊಂಡವಳಲ್ಲ. ಆದರೆ ಸಮ್ಟೈಮ್ಸ್ ಎಸ್. ಜೊತೆಗೆ ಗಂಡಸಿರುವಾಗ ಚಿಕ್ಕದೊಂದು ಡೋಸ್ನಷ್ಟು ಡ್ರಗ್ ತಗೊಂಡ್ರೆ ಚೆನ್ನಾಗಿರುತ್ತೆ, ಸ್ಟೆರಾಯ್ಡ್ಸ್ ತಗೊಂಡ್ರೆ ಗೇಮ್ಗೊಂದು ಮಜಾ ಬರುತ್ತೆ ಅಂತ ಮಾತಿನ ನಡುವೆ ತಾನಾಗಿಯೇ ಹೇಳಿದ್ದಳು. ನಿಮಗೆ ಯಾವ್ಯಾವ ಗೇಮ್ಸ್ ಇಷ್ಟವಾಗುತ್ತೆ ಕೇಳಿದ್ದರು ಧರಣಿ. ನಿಮ್ಮ ಹಾಗೇನೆ ಸೈಕಾಲಜಿ ಓದಿರೋಳು ನಾನು ಕಮಿಷನರ್ ಸಾಹೇಬರೇ, I enjoy mind games ಅಂತ ಉತ್ತರ ಕೊಟ್ಟಿದ್ದಳು. ಅವಳ ಪ್ರತಿ ಉತ್ತರವೂ ಹಾಗೆ, ಹಸಿ ಗೋಡೆಗೆ ಹರಳು ನೆಟ್ಟ ಹಾಗೆ. ಅಕಸ್ಮಾತ್ ಅವಳ ಅಂತರಂಗ ಹೊರಬಿತ್ತು ಅಂತಾದರೆ ಅದು ಸುಳ್ಳು ಪತ್ತೆ ಮಾಡುವ ಯಂತ್ರದ ಮುಂದೆ ಮಾತ್ರ ಸಾಧ್ಯ. ಹಾಗಂತ ನಿರ್ಧರಿಸಿದ ಮರುಕ್ಷಣ ಕಮಿಷನರ್ ಧರಣಿ ಆ ಹಾಲ್ನಿಂದ ಎದ್ದು ಹೊರನಡೆದಿದ್ದರು. ಇನ್ಸ್ಪೆಕ್ಟರ್ ಪಾಲಿ ಮತ್ತು ಶರದ್ ಯಾಮಿನಿ ಇಬ್ಬರೇ ಕೊನೆಗೆ ಉಳಿದಿದ್ದು. ಅಗತ್ಯಕ್ಕಿಂತ ಹೆಚ್ಚು ಮೃದುವಾದ ದನಿಯಲ್ಲಿ ಪಾಲಿ ಮಾತನಾಡಿದ್ದ. ನಂಗೊತ್ತು ನಿಮಗೆ ತೊಂದರೆ ಆಗ್ತಿದೆ ಅಂತ, ಆದರೂ ಅನಿವಾರ್ಯ, ನೀವು ಲೈ ಡಿಟೆಕ್ಟರ್ ಟೆಸ್ಟ್ಗೆ ಒಳಪಡಬೇಕಾಗತ್ತೆ. ಪಕ್ಕದ ಬಿಲ್ಡಿಂಗ್ಗೆ ಹೋಗೋಣವಾ ಕೇಳಿದ. ನೀವು ಕರೆದರೆ ಪಕ್ಕದ ಪ್ರಪಂಚಕ್ಕೆ ಬೇಕಾದರೂ ನಡ್ಕೊಂಡು ಬಂದು ಬಿಡ್ತೀನಿ. By the by mister Pali, lie detector ಯಂತ್ರದ ಮುಂದೆ ಮೈ ಮೇಲೆ ಬಟ್ಟೆ ಹಾಕೊಂಡು ಕೂತ್ಕೋಬಹುದಲ್ವಾ? I mean ಅಂದವಳ ಕಣ್ಣಲ್ಲಿ ತುಂಟ ನಗೆಯಿತ್ತು, ಆದರೆ ಕಾಮವಿರಲಿಲ್ಲ. ಶರದ್ ಯಾಮಿನಿಯ ಒಟ್ಟಾರೆ ವ್ಯಕ್ತಿತ್ವದಲ್ಲಿ ಇಷ್ಟವಾಗುವ ಅಂಶವೇ ಅದು. ಅಲ್ಲಿ ತುಂಬಾ ಡಿಫರೆಂಟ್ ಆದುದೊಂದು ತುಂಟತನವಿದೆ. ಯಾರಾದರೂ ಬುದ್ಧಿವಂತರಿದ್ದರೆ ಬಿಡಿಸಲಿ ಎಂಬಂಥ ಪಜಲ್ ಒಂದು ಸದಾ ಅವಳ ಕಣ್ಣಲ್ಲಿದ್ದಂತಿರುತ್ತದೆ. ಆದರೆ ಅದು ಕಾಮಕ್ಕಾಗಿ ಕಾತರಿಸುವ ನೋಟವಲ್ಲ.
ಅಲ್ಲೊಂದು ಆಹ್ವಾನವಿದೆ, ಅಂಗಲಾಚುವಿಕೆಯಲ್ಲ, ಅಪ್ಯಾಯಮಾನವೆನ್ನಿಸುವಂತಹ ಅಹಂಕಾರವಿದೆ. She is beautiful, she is deadly. ಎರಡರ ಬೆರೆಯುವಿಕೆಯಿಂದಲೇ ಶರದ್ ಯಾಮಿನಿ ಇಷ್ಟವಾಗೋದು. ತನಗೆ ಇಷ್ಟವಾಗಿದ್ದಾಳಾ? ಫಟ್ಟನೇ ತಲೆ ಕೊಡವಿದ. ಕಣತಲೆಯಲ್ಲಿ ಪಟಪಟನೇ ಏನೋ ಬಡಿದುಕೊಂಡ ಅನುಭವ. ಪಾಲಿ ಚ್ಯೂಯಿಂಗಮ್ ಅಗಿಯತೊಡಗಿದ. ಯಾಮಿನಿ ನಗುತ್ತಿದ್ದಳು.